ವಿಚಾರ ದೊಡ್ಡ ಒಂದು ಕರ್ನಾಟಕದಲ್ಲಿ ಸಮಗ್ರ ಸನಾತನ ಹಿಂದೂ ಧರ್ಮ ನಾನು ನಾವು ವಿಶ್ವಾಸ ಇರ್ತದೆ ನಿನ್ನೆ ತೇರ್ದಾಳದ ಹತ್ತು ಸಾವಿರ ಮ್ಯಾಗ ಜನ ಕೂಡಿದ್ರು ನಾವೇನು ಗಾಡಿ ಕಳ್ಸಿಲ್ಲ ಊಟದ ವ್ಯವಸ್ಥೆ ಮಾಡಿಲ್ಲ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಎದಕ್ಕೆ ಕೂಡ್ಲಕ್ಕತ್ತಾರ ತೇರ್ದಾಳದಲ್ಲಿ ನೀವೆಲ್ಲ ನೋಡಿದ್ರಿ ಒಬ್ಬ ಯಾರೋ ಇಬ್ಬರು ಅಯೋಗ್ಯರು ನನಗೆ ಒಕ್ಕ ಬಗ್ಗೆ ಮಾತಾಡಬಾರ್ದು ತೊಂದರೆ ಮಾಡೋದು ನೀನೆ ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು ನಾವು ನಿಮ್ಮ ಹಿಂದೆ ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದ್ದಾರೆ ಲಕ್ಷ್ಮೀ ಹಬ್ಬಾಳ್ಕರ್ ಅವರು ಇವತ್ತು ಅವರು ಅವರು ಸಹಿತ ಮುಜುಗರ ಆಗ್ತತ್ತವ್ರ ಸರ್ಕಾರಕ್ಕೆ ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹರಿಹರಿ ವೀರ ರಾಣಿ ಕಿತ್ತೂರ್ ಚೆನ್ನಾಗಿ ಯಾವ ಓದ್ತಿದ್ರು ಈಗ ಯಾಕವ್ರ ಇಲ್ಲೇ ಬೆಳಗಾವಿ ಜಿಲ್ಲೆದವ್ರೆ ಇವರೆಲ್ಲ ಆರಿಸಿ ಬಂದಿದ್ದೆ ಇವರು ಮಂತ್ರಿ ಆಗಿದ್ದೆ ಯಾರು ಕೊಟ್ಟದಾಗ ಕೆಲವರು ಅಲರ್ಜಿ ಪಟ್ಟವ್ರು ಮುಂದಿನ ಸಲ ಮಜೆ ಆಗ್ತಾರೆ ನಾವು ಅದೇ ಅಲ್ಲಿ ಇದೀವಿ ಇಡೀ ಸಮಾಜ ಅವ್ರ ಹಿಂದೈತ್ರಿ ನಾಲ್ಕು ಮಂದಿ ಇವ್ರು ಬಿಟ್ಟು ಹೋಗಿ ನಾಲ್ಕು ಎಮ್ ಎಲ್ ಬಿಟ್ಟು ಹೋದ್ರೆ ಮುಗಿದೋಯ್ತವ ಸಮಾಜದಿಂದ ಕೂಡಲ ಸಂಗಮ ಸ್ವಾಮಿಗಳ ಒಳಗೆ ನಾವು ಗಟ್ಟಿಯಾಗಿ ನಿಂತೀವಿ ನಮ್ಮ ಸಮಾಜ ಪರವಾಗಿ ಯಾವಾಗಲೂ ಗಟ್ಟಿರ್ತೀವಿ ಬರೇ ನಾವು ಅಂದ ಮಾತು ನಿಮ್ಗೆ ವಿನಂತಿ ಮಾಡ್ಕೊತೀನಿ ಸಾಲಿ ಸಲುವಾಗಿ ಅಟ್ಟೆ ಹೋರಾಟ ಇಲ್ಲ ಇದು ನಾವು ಟೂ ಡಿ ಮಾಡಿ ಬಸವರಾಜ್ ಬೊಮ್ಮಾಯವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ಶೋಭಾ ಅವರು ಎಲ್ಲ ವಿಶೇಷ ಆಸಕ್ತಿ ತಗೊಂಡು ಬೊಮ್ಮಾಯಿ ಹೇಳಿ ಟು ಡಿ ಹೇಳಿ ಮಾಡಿಕೊಟ್ಟಾರೆ ಟು ಡಿ ಡಿಯಲ್ಲಿ ಯಾರ್ಯಾರು ಇದ್ದೀವಿ ಅಂದರೆ ಪಂಚಮಸಾಲಿಗಳು ಆದಿ ಬಣಿಗರು ಎಲ್ಲ ಉಳಿದ ಏನೇನು ಟು ಎದಾಗೆಲ್ಲ ಲಿಂಗಾಯತರು ಎಲ್ಲ ಟು ಡಿ ದಲ್ಲಿದ್ದೀವಿ ಮರಾಠ ಸಮಾಜ ಇದೆ ಜೈನ್ ಸಮಾಜ ಕ್ರಿಶ್ಚಿಯನ್ ಇದ್ದಾರೆ ಇಷ್ಟೆಲ್ಲ ಸಮುದಾಯಕ್ಕೆ ಟು ಡಿ ಇದೆ ನಾವು ಬರೀ ಪಂಚಮಸಾಲಿ ಐತೆ ಅಷ್ಟೇ ಇಲ್ಲ ಎಲ್ಲ ಸಮುದಾಯ ಪರವಾಗಿ ಹೋರಾಟ ಮಾಡಕತ್ತೀವಿ ದಯವಿಟ್ಟು ಬರೀ ಪಂಚಮಸಾಲಿ ಅಂತ ಹೇಳಿ ನಮ್ಮ ಟಾರ್ಗೆಟ್ ಆಗಬಾರ್ದು ಸಮುದಾಯ ಪಾಪ ಹತ್ತಿದೆ ನಾಳೆ ಹತ್ತನೇ ತಾರೀಕಿಗೆ ಯಾವ ಜಗತ್ತಿನ ಯಾವ ಶಕ್ತಿಗಳು ಬೇಕಾದ ವಿರೋಧ ಮಾಡಲಿ ಬೇಕಾದಷ್ಟು ನಮ್ಮ ಹೋರಾಟಕ್ಕೆ ಇವತ್ತು ಸರ್ಕಾರ ಪೊಲೀಸರನ್ನು ಬೆದರಿಕೆ ಹಾಕ್ಲಕ್ಕತ್ತದ ನಮ್ಮ ಸಮಾಜದ ಮುಖಂಡರಿಗೆ ಒಂದು ರೀತಿ ಎಚ್ಚರಿಕೆ ಏ ಕ್ವಶನ್ದಾಗ ಫೋನ್ ಮಾಡ್ತಾರೆ ಏ ಯಾಕೋ ಏನು ನಡೆಸಿ ಅದು ಹೀಗೆಲ್ಲ ನಡೆಸಾರೆ ಪೊಲೀಸ್ ಇಲಾಖೆದವರು ನಾ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ ನಮ್ಮದು ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ನೀವು ತೊಂದರೆ ಕೊಡೋದಾದರೆ ಏನಾದರೂ ಅನಾಹುತ ಆದರೆ ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರ ಕಾರಣ ಆ ಬಂಡಾಯತಿ ಏನು ನಮ್ಮ ಗುರುಗಳು ಹೇಳ್ಯಾರ ಅಂಥ ಅನಾಹುತ ಆಗೋದಕ್ಕೆ ತಡಿಬೇಕಾದ ತಕ್ಷಣ ಸಿದ್ದರಾಮಯ್ಯನವರು ನಮ್ಮ ಸಮುದಾಯಗಳಿಗೆ ಏನು ನಾವು ಕೊಟ್ಟಿದ್ದು ಸಮುದಾಯಗಳಿಗೆ ಎಲ್ಲರಿಗೂ ಮೀಸಲಾತಿ ಘೋಷಿಸಬೇಕು